ತಮ್ಮೆಲ್ಲರಿಗೂ ನಮಸ್ಕಾರ. H M Bhairaddy spoken English ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತಿನ ಕ್ಲಾಸ್ ನಾನು ಮಾಡ್ತಾ ಇರೋದು conversation part two. Conversation part one already ನಾನು ಮಾಡಿಬಿಟ್ಟಿದ್ದೇನೆ. ನೀವು ಆಲ್ರೆಡಿ ಸುಮಾರು ಜನ ಅದನ್ನ ವೀಕ್ಷಣೆ ಮಾಡಿದ್ರಿ, ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಈಗ ಅದರದ ಎರಡನೇ ಭಾಗ, ಅದರದ ಮುಂದುವರೆದ ಎರಡನೇ ಭಾಗ conversation part two. Conversation part two ಇವತ್ತು ಸ್ಟಾರ್ಟ್ ಆಗುತ್ತೆ. ಈ ಕನ್ವರ್ಸೇಷನ್ ಪಾರ್ಟ್ ಟು ನಲ್ಲಿ ಇಲ್ಲಿ ಕೂಡ ಏನಿರ್ತದೆ ಅಂತಂದ್ರೆ ಡೈಲಾಗ್ಸ್ ಇರ್ತವೆ. ಡೈಲಾಗ್ಸ್ ಅಂದ್ರೆ ಎ ಅಂದ್ರೆ ಎ ಅನ್ನುವಂತ ಒಬ್ಬ ವ್ಯಕ್ತಿ, ಬಿ ಅನ್ನುವಂತ ವ್ಯಕ್ತಿ, ಇನ್ನೊಬ್ಬ ವ್ಯಕ್ತಿ. ಈ ಎ ಅನ್ನೋನು ಏನ್ ಮಾಡ್ತಾನೆ, ಬಿ ಅನ್ನೋನಿಗೆ ಪ್ರಶ್ನೆ ಮಾಡ್ತಾನೆ, ಬಿ ಅನ್ನೋರು ಉತ್ತರ ಕೊಡ್ತಾರೆ. ಈ ಪ್ರಶ್ನೆ ಮತ್ತು ಉತ್ತರ ನಡೀತದೆ, ಏನ್ ಸಂಭಾಷಣೆ ಏನ್ ನಡೀತದ, this is called conversation. ಇಲ್ಲಿ ನಮಗೇನಾಗುತ್ತೆ, ಸಂಭಾಷಣೆ ಸ್ಟಾರ್ಟ್ ಆಗುತ್ತೆ. ಈ ಸಂಭಾಷಣೆ ನಾವು ಮಾಡೋದ್ರಿಂದ ನಮ್ಮ ಭಾಷೆ ಅದ್ಭುತವಾದಂತ ಬದಲಾವಣೆ ಆಗ್ತದೆ. ನಮಗೆ ಇಂಗ್ಲಿಷ್ನಲ್ಲಿ ಹಿಡಿತ ಸಿಗುತ್ತೆ. ಯಾವ ಶಬ್ದನ್ನ ಎಲ್ಲಿ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಾಗುತ್ತೆ. ಈಗ ಬನ್ನಿ, ಈಗ ಎರಡನೇ ವಿಡಿಯೋದಲ್ಲಿ ನಾವು ನೋಡೋಣ ಕನ್ವರ್ಸೇಷನ್ ಪಾರ್ಟ್ ಟು. ಈ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ನೀವು ಯಾರಾದ್ರೂ ಇನ್ನೂ H M Bhairaddy spoken English channel subscribe ಆಗಿದ್ದಿಲ್ಲ ಅಂದ್ರೆ ನೀವು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಹಲವಾರು ಜನರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ಗ್ರೂಪ್ಸ್ಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತೇನೆ. ಹೀಗೆ ಕನ್ವರ್ಸೇಷನ್ ದಲ್ಲಿ ಪಾರ್ಟ್ ಟೂ ದಲ್ಲಿ ನಾವು ಏನ್ ತಗೊಂಡ್ವಿ ಅಂದ್ರೆ ಒಂದಿಷ್ಟು ಕನ್ವರ್ಸೇಷನ್ ವಾಕ್ಯಗಳನ್ನ ತಗೊಂಡಿವಿ. ಇಲ್ಲಿ ಎ ಬಿ ಅಂತ ಎಸಿ ನಿಮಗೆ ಹೇಳಿದೆ ನಾನು. ಎ ಅಂದ್ರೆ ಒಬ್ಬ ವ್ಯಕ್ತಿ, ಬಿ ಅಂದ್ರೆ ಇನ್ನೊಬ್ಬ ವ್ಯಕ್ತಿ. ಎ ಪ್ರಶ್ನೆ ಕೇಳ್ತಾನೆ, ಬಿ ಉತ್ತರ ಕೊಡ್ತಾನೆ. ಎ ಯಾವ ರೀತಿಯಾಗಿ ಪ್ರಶ್ನೆ ಕೇಳ್ಕೋತ ಹೋಗ್ತಾನೆ, ಬಿ ಯಾವ ರೀತಿಯಾದಂತ ಉತ್ತರ ಕೊಟ್ಕೋತ ಹೋಗ್ತಾನೆ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಸಂಭಾಷಣೆಯ ಮೂಲಕ ನಾವು ಇಲ್ಲಿ ನೋಡೋಣ. ಫಸ್ಟ್ ಕ್ವಶನ್ ಏನ್ ಕೇಳ್ತಾನೆ ಅಂತಂದ್ರೆ, how many languages do you speak? How many languages do you speak? ನೀವು ಎಷ್ಟು ಭಾಷೆಗಳನ್ನು ಮಾತಾಡ್ತೀರಿ ಅಂತ ಕೇಳ್ತಾರೆ. ಅವಾಗ ಬಿದವರು ಉತ್ತರ ಕೊಡ್ತಾರೆ, I speak four languages. ನಾನು ನಾಲ್ಕು ಭಾಷೆಗಳನ್ನು ಮಾತಾಡ್ತೀನಿ. I speak four languages. Suppose ಇದೇ ಕ್ವಶನ್ ನಿಮ್ಮ ಫ್ರೆಂಡ್ ನಿಮಗೆ ಕೇಳಿದ್ರೆ ನಿಮಗೆ ಎಷ್ಟು ಆನ್ಸರ್ಗಳು ಗೊತ್ತಿರುತ್ತೆ ಅಷ್ಟನ್ನು ಹೇಳಬೇಕು. ಸಪೋಸ್ ನಿಮ್ಗೆ ಮೂರು ಲ್ಯಾಂಗ್ವೇಜ್ ಗೊತ್ತಿತ್ತು ಅಂತ ತಿಳ್ಕೊಳ್ರಿ ನಿಮ್ಗೆ, ಅವಾಗ ನೀವು ಏನ್ ಹೇಳಬೇಕು? I speak three languages. ಇಷ್ಟು ಹೇಳ್ಬಿಟ್ರೆ ಮುಗೀತು.
ಆರಾಮ್ ಸರಿ ನಾವು ಇಂಗ್ಲಿಷ್ನಲ್ಲಿ ಮಾತಾಡ್ಬೋದು. ಈಗ ಸೆಕೆಂಡ್ ಏನು ಕೇಳ್ತಾರೆ, ಎರಡನೇದು, What's your favourite movie? ನಿಮ್ಮ ಫೇವರೇಟ್ ಮೂವಿ ಯಾವುದು? ಅವನು ಸಿನಿಮಾ ನೋಡಿರ್ತಾನೆ, ಅದರಲ್ಲಿ ತುಂಬಾ ಇಷ್ಟ ಆದಂತ ಒಂದು ಮೂವಿ ಇರುತ್ತೆ. ಅವಾಗ ಅವನ ಫ್ರೆಂಡ್ ಕೇಳ್ತಾನೆ ಏನಂತ, What's your favourite movie? ನಿಮ್ಮ ಫೇವರೇಟ್ ಮೂವಿ ಯಾವುದು, ಎಂತದು ಅಂತ ಕೇಳ್ತಾನೆ. ಅವಾಗ ಅವ್ರು ಉತ್ತರ ಕೊಡ್ತಾರೆ ಏನಂತ, My favourite movie is ಬಂಗಾರದ ಮನುಷ್ಯ. ಅವರು ನೋಡಿದಂತ ಸಿನಿಮಾದ ಹೆಸರು ಹೇಳ್ತಾರೆ ಬಂಗಾರದ ಮನುಷ್ಯ. ಬಂಗಾರದ ಮನುಷ್ಯ my favourite movie ಅಂತ ಅವರು ಹೇಳ್ತಾರೆ ಅಂತ. ಎಸ್, ನೆಕ್ಸ್ಟ್ ಏನ್ ಕೇಳ್ತಾರೆ, Are you going to function? Are you going to function? ನೀನೀಗ ಫಂಕ್ಷನ್ಗೆ ಹೋಗ್ತಾ ಇದೀಯಾ? ಎಸ್, ಅವನು ರೆಡಿ ಆಗಿಸಿ ಫಂಕ್ಷನ್ಗೆ ಹೊಂಟಿರ್ತಾನೆ. ಅವಾಗ ಅವನು ಹೇಳ್ತಾನೆ, Yes, I am going to function. ನೋಡಿ, Yes, I am going to function. ಹೌದು, ನಾನು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಸಪೋಸ್ ಅವನು ಫಂಕ್ಷನ್ಗೆ ಹೋಗ್ತಾ ಇಲ್ಲ ಅಂತ ತಿಳ್ಕೊಳ್ರಿ, ಬೇರೆ ಎಲ್ಲಿಗೋ ಹೋಗ್ತಾ ಇರ್ತಾನೆ. ಅವಾಗ ಇದೇ ಕ್ವಶನ್ ಕೇಳ್ತಾರೆ ಅವ್ರು ಏನಂತ, Are you going to function ಅಂತ ಕೇಳ್ತಾರೆ. ಅವಾಗ ಉತ್ತರ ಬೇರೆ ಆಗಿರುತ್ತೆ. ಯಾಕಂದ್ರೆ ಅವನು ಫಂಕ್ಷನ್ ಹೋಗ್ತಿರಲ್ಲ, ಅವನು ಎಲ್ಲಿಗೋ ಹೊಂಟಿರ್ತಾನೆ ಬೇರೆ ಕಡೆಗೆ. ಅವಾಗ ಏನ್ ಹೇಳ್ತಾನೆ, No, I am not going to function. ಇಲ್ಲ, ನಾನು ಫಂಕ್ಷನ್ಗೆ ಹೋಗುವುದಿಲ್ಲ ಅಂತ ಉತ್ತರ ಕೊಡ್ತಾನೆ. ಅಂದ್ರೆ ನಾವು ಪಾಸಿಟಿವ್ ದಲ್ಲಿ ಕೊಡ್ಬೋದು, ನೆಗೆಟಿವ್ ದಲ್ಲಿ ಕೂಡ ಉತ್ತರ ಕೊಡ್ಬೋದು. ಹೌದು ಅಂತ ಹೇಳ್ಬೋದು, ಇಲ್ಲ ಅಂತ ಕೂಡ ಹೇಳ್ಬೋದು. ಒಂದು ಪ್ರಶ್ನೆಗೆ ಎರಡು ಪಾಸಿಬಿಲಿಟಿ ಉತ್ತರ ಇರುತ್ತೆ. ಒಂದು ಹೌದಂತನೂ ಹೇಳ್ಬೋದು, ಇಲ್ಲ ಅಂತಾನು ಕೂಡ ಹೇಳ್ಬೋದು. ನೆಕ್ಸ್ಟ್ ನೋಡೋಣ, What do you do on weekends? ನೋಡ್ರಿ, ಎಲ್ಲರಿಗೂ ಒಂದು ವೀಕೆಂಡ್ಸ್ ಇರೇ ಇರುತ್ತೆ. What do you do on weekends? Weekends ಅಂದ್ರೆ ವಾರದ ಅಂತ್ಯ ದಿನ, ಕೊನೆಯ ದಿನ, ವಾರ ಅಂತ್ಯ ಅಂತ ಅಂತಿರಲ್ಲ ನೀವು, ಆ ವಾರ ಅಂತಾನೆ ವೀಕೆಂಡ್ಸ್ ಅಂತ ಕರಿತೀವಿ ನಾವು. ಯಾಕಂದ್ರೆ ಆಫೀಷಿಯಲ್ಲಿ ಅಷ್ಟು ದಿನ ನಾವು ಕೆಲಸ ಮಾಡಿರ್ತೀವಿ, ಒಂದು ದಿನ ರಜೆ ಸಿಕ್ಕಿರುತ್ತೆ. ಆ ರಜೆಯನ್ನ ಹಲವಾರು ರೀತಿಯಲ್ಲಿ ಜನರು ಮಜಾ ಮಾಡ್ತಿರ್ತಾರೆ. ಈಗ ಇವ್ರು ಏನ್ ಮಾಡ್ತಾರೆ ನೋಡೋಣ. ಏನು, What you do on weekends? ಅವ್ರು ಉತ್ತರ ಕೊಡ್ತಾನೆ, I read books and relax. ನೋಡಿ, ಇವ್ರು ಏನ್ ಉತ್ತರ ಕೊಡ್ತಾರಂದ್ರೆ, I read books and relax. ನಾನು ವೀಕೆಂಡ್ಸ್ ನಲ್ಲಿ ಏನ್ ಮಾಡ್ತೇನೆ ಅಂದ್ರೆ ಅಂದ್ರೆ ಬಿ ಅನ್ನೋರು ಹೇಳ್ತಾನೆ, ನಾನು ಪುಸ್ತಕಗಳನ್ನು ಓದ್ತೀನಿ. I read books, not only books, also I take relax. ನಾನು ಸ್ವಲ್ಪ ವಿಶ್ರಾಂತಿ ತಗೊಳ್ತೀನಿ ಅಂತ ಎಸಿ ಇವರು ಹೇಳ್ತಾರೆ ಅಂತ. Next, what did you why did you choose that magazine?
ಒಬ್ಬವನು ಶಾಪಿಗೆ ಹೋಗಿರ್ತಾರೆ. ಅಲ್ಲಿ ಹಲವಾರು ಮ್ಯಾಗಝಿನ್ಗಳು ಇರ್ತವೆ. ಅವನಿಗೆ ಯಾವ್ದು ಬೇಕೋ ಆ ಮ್ಯಾಗಝಿನ್ ಅವನು ತಗೊಂತಾನೆ. ಅವನ ಜೊತೆ ಹೋದಂತ ಫ್ರೆಂಡ್ ಕೇಳ್ತಾನೆ ಏನಂತ, "Why did you choose that magazine?" ಅದೇ ಮ್ಯಾಗಝಿನ್ ಅನ್ನು ಯಾಕೆ ಚೂಸ್ ಮಾಡಿದಿ? ಚೂಸ್ ಅಂದ್ರೆ ಆಯ್ಕೆ ಮಾಡು, ಆರಿಸು ಅಂತ. ಅವಾಗ ಅದು ಹೇಳ್ತಾನೆ ಅವತನು ಏನಂತ, "It's my favourite magazine." ಇದು ನನ್ನ ಫೇವರಿಟ್ ಮ್ಯಾಗಝಿನ್ ಇದೆ, ನನಗೆ ತುಂಬಾ ಇಷ್ಟ ಆದಂತ ಮ್ಯಾಗಝಿನ್, ಅದಕ್ಕೆ ನಾನೇನ್ ಮಾಡಿದ್ರಿ, ಇದೇ ಚೂಸ್ ಮಾಡಿದ್ದೀನಿ ಅಂತಿಗೆಸಿ ಉತ್ತರ ಹೇಳ್ತಾರೆ. ಈ ತರಹದಂತ ಡೈಲಾಗ್ ನೀವು ನಿರಂತರವಾದಂತಹ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಇಂಗ್ಲಿಷ್ ಅದ್ಭುತವಾಗಿ ಚೇಂಜ್ ಆಗುತ್ತೆ. ನೀವು ಕೂಡ ಇದೇ ರೀತಿಯಾಗಿಸಿ ಯಾರಿಗಾದ್ರೂ ಪ್ರಶ್ನೆ ಕೇಳಬಹುದು, ಅಥವಾ ನಿಮಗೆ ಯಾರಾದರೂ ಇದೇ ರೀತಿಯಾಗಿ ಕ್ವಶನ್ ಕೇಳಿದ್ರೆ ನೀವು ಉತ್ತರ ಸುಲಭವಾಗಿ ಕೊಡಬಹುದು. ಈ ರೀತಿ ಅಗ್ಗಿಸಿ ನಾನು ಇದು ಎರಡನೇ ವಿಡಿಯೋ ಕನ್ವರ್ಸೇಷನ್ ದಲ್ಲಿ, ಈ ಆಲ್ರೆಡಿ ಒಂದು ಐವತ್ತು ವಿಡಿಯೋ ಬೇರೆ ಬೇರೆ ರೀತಿಯಲ್ಲಿ ಮಾಡಿದ್ದೀನಿ. ಇದು ಕನ್ವರ್ಸೇಷನ್ ನಲ್ಲಿ ಎರಡನೇ ವಿಡಿಯೋ. ಮೊದಲನೇ ವಿಡಿಯೋ ಮಾಡಿದ್ದೆ ನೀವು ಲಾಸ್ಟ್ ವೀಕ್, ಇವತ್ತು ನಾನು ಇದು ಎರಡನೇ ವಿಡಿಯೋ ಇದೆ. ನಿರಂತರವಾಗಿ ಮತ್ತೆ ನಾನು ಕನ್ವರ್ಸೇಷನ್ ಮೂರನೇ ವಿಡಿಯೋ ಮುಂದಿನ ದಿನಗಳಲ್ಲಿ ಮಾಡ್ತಾ ಇರ್ತೀನಿ ಅಂತ ಎಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಆಮೇಲೆ ಗ್ರೂಪ್ಸಿಗೆ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತೀನಿ. ಇಲ್ಲಿವರೆಗೆ ನೀವು ಈ ವಿಡಿಯೋನ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you one and all.